ಕೋಳೂರಿನ ಬುಡ್ಡರ ಮನೆ ಅಂತಾನೆ ಫೇಮಸ್ ಆಗಿರುವ ಈ ಜಾಗ ಎ ಎಸ್ ಐ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಗಳಲ್ಲಿ ಒಂದಾಗಿದ್ದು, ಇದನ್ನ ಯಾವ ರೀತಿ ಅಂದ್ರೆ ನಾವಿವತ್ತು ಹೆಂಗ್ ಉಳಿಸ್ಕೊಂಡ್ ಬಂದಿದೀವಿ ಅಂತ ಅಂದ್ರೆ ನಮ್ಗೆ ಯಾಕೆ ಬೇಕು ಅನ್ನೋ ರೀತಿ ಉಳಿಸ್ಕೊಂಡ್ ಬಂದಿದೀವಿ. ಯಾಕಂದ್ರೆ ಇದು ಸರ್ಕಾರ ಅಂದ್ರೆ ಎ ಎಸ್ ಐ ಅವರು ಕೆಲವೊಂದಿಷ್ಟು ದುಡ್ಡುಗಳನ್ನ ಖರ್ಚು ಮಾಡಿ ಇಲ್ಲಿ ಸುತ್ತಲೂ ಬೇಲಿ ಹಾಕಿ ನಿರ್ಮಿಸಿದ್ದಾರೆ. ಆದ್ರೆ ಇಲ್ಲಿ ಬರ್ತಕ್ಕಂಥ ಇತಿಹಾಸ ಅಂದ್ರೆ ಇತಿಹಾಸ ಆಸಕ್ತಿ ಇರುವ ವಿದ್ಯಾರ್ಥಿಗಳೇ ಕಮ್ಮಿ ಆಗಿ ಹೋಗಿ ಇದರ ಬಗ್ಗೆ ಆಸಕ್ತಿನೇ ಇಲ್ದಿರ ಆಗಿದೆ. ಸೊ ಇಲ್ಲಿರುವ ಸಮಾಧಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಾನು ಈ ವಿಡಿಯೋನ ಮಾಡ್ತಿರೋದು. ಇದಕ್ಕಿಂತ ಮುಂಚೆ ನಾನು ಇದರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ, ಆದ್ರೆ ಅಲ್ಲಿ ಕೊಟ್ಟಂತ ಕೆಲವು ಮಾಹಿತಿಗಳು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಿಲ್ಲ. ಸೊ ಹಿಂಗಾಗಿ ಮತ್ತೊಂದ್ ಸರ್ತಿ ಬುಡ್ಡರ ಮನೆಗೆ ಹೋಗಿ ವಿಡಿಯೋ ಮಾಡಿ ಅಂತ ಕಾಮೆಂಟ್ ಮಾಡಿದ್ರು. ಸೊ ಹಿಂಗಾಗಿ ನಾನು ತಿರ್ಗಾ ಇದನ್ನೇ ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಬಿಟ್ಟು ಹೋದ ಮಾಹಿತಿಗಳನ್ನು ನಾನು ಪರಿಪೂರ್ಣವಾಗಿ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಬುಡ್ಡರ ಮನೆ ಅಂತ ಏನ್ ಕರಿತೀವಲ್ಲ, ಇದು ಸಮಾಧಿಗಳು ಅಂತ ಹೇಳಲಿಕ್ಕೆ ಹಲವಾರು ಸಂಶೋಧನೆಗಳು ನಡೆದು ಹೋಗಿವೆ. ಅಂತಹ ಸಂಶೋಧನೆಗಳು ನಡೆದು ಅಲ್ಲಿರ್ತಕ್ಕಂಥ ಸಮಾಧಿಗಳಲ್ಲಿ ಸಿಗ್ತಕ್ಕಂಥ ಏನು ಮಡಿಕೆ ಆಗಿರ್ಬೋದು, ಮಾನವನ ದೇಹದ ಎಲುಬುಗಳಾಗಿರ್ಬೋದು, ಇನ್ನಿತರ ವಸ್ತುಗಳು ಆಗಿರ್ಬೋದು. ಸೊ ಇಂಥವನ್ನೆಲ್ಲ ಇಟ್ಕೊಂಡು ಅಧ್ಯಯನ ಮಾಡಿದಾಗ ಗೊತ್ತಾಗಿದ್ದು ಒಂದೇ, ಮಾನವ ಅಂದ್ರೆ ಇಲ್ಲಿ ಏನ್ ಸಮಾಧಿ ನಿರ್ಮಾಣ ಆಗಿದಾವಲ್ಲ ಇವು ಮೂರು ಸಾವಿರ ವರ್ಷಗಳ ಹಳೆಯದಾದಂಥ ಸಮಾಧಿ ಅಂತ ಹೇಳ್ತಾರೆ. ಅಂತಹ ಸಮಾಧಿ ಹೆಂಗ್ ರಚನೆ ಆಯ್ತು ಅನ್ನೋದಕ್ಕೆ ಒಂದು ವಿಡಿಯೋನ ನಾನು ನಿಮ್ ಮುಂದೆ ತೋರಿಸ್ತೀನಿ, ಅದನ್ನ ನೋಡ್ಕೊಂಡ್ ಬನ್ನಿ. ಗುರು, ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹೇಳ್ತಕ್ಕಂಥ ವಿಷಯ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದವರು ಇಲ್ಲಿ ಕೆಲವೊಂದಿಷ್ಟು ಅಂದ್ರೆ ನಲವತ್ತೊಂದು ಸಮಾಧಿಗಳನ್ನ ಇಲ್ಲಿ ನೋಡ್ತೀವಿ. ಇಷ್ಟಕ್ಕೆ ಮಾತ್ರ ಸೀಮಿತವಾಗಿ ಒಂದು ಬೇಲಿನ ಹಾಕಿದ್ದಾರೆ. ಆ ಬೇಲಿಯಿಂದ ಹೊರಗಡೆ ಕೆಲವೊಂದಿಷ್ಟು ಸಮಾಧಿಗಳಿವೆ. ಆ ಸಮಾಧಿಗಳನ್ನ ಅಂದ್ರೆ ಅವರು ಪ್ರೊಟೆಕ್ಟ್ ಮಾಡಕ್ಕೆ ಹೋಗಿಲ್ಲ, ಇದು ನಮ್ಗೆ ಯಾಕೆ ಬೇಕಪ್ಪ ಅಂತ ಬಿಟ್ಟಿದ್ದಾರೆ. ಸೊ ಅಂತಹ ಸಮಾಧಿಗಳನ್ನ ನಾನು ನಿಮ್ಗೆ ತೋರಿಸ್ತಿದ್ದೀನಿ, ಅದು ಎಲ್ಲಿ ಐತಂತ. ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಅವರು ಏನು ಬೇಲಿ ಹಾಕಿ ಪ್ರೊಟೆಕ್ಟ್ ಮಾಡಿದಾರಲ್ಲ, ಅವುಗಳನ್ನು ಬಿಟ್ಟು ಮತ್ತೆ ಕೋಳೂರಿನಲ್ಲಿ ಬೇರೆ ಕಡೆ ಸಮಾಧಿಗಳು ಇಲ್ವಾ ಅಂತ ಅಂದು ಪ್ರಶ್ನೆ ಮಾಡಿದಾಗ ಕೆಲವೊಂದಿಷ್ಟು ಸ್ಥಳೀಯರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಯಾಕಂದ್ರೆ ಸಮಾಧಿಗಳನ್ನು ಕಿತ್ತುಬಿಟ್ಟು ಇವರು ಜಮೀನುಗಳನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅದರಲ್ಲಿ ಉಳಿದಕ್ಕಂಥ ಕೆಲವು ಸಮಾಧಿಗಳಿದಾವಲ್ಲ, ಅವುಗಳು ಎಲ್ಲಿವೆ ಅಂದ್ರೆ ಪ್ರೊಟೆಕ್ಟ್ ಮಾಡಿದಂಥ ಸಮಾಧಿಯಿಂದ ಸುಮಾರು ಏಳ್ನೂರು ಮೀಟರ್ ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಆ ಜಾಗ ಸಿಗುತ್ತೆ. ಅದೇ ನೀವು ನೋಡ್ತಾ ಇದ್ದೀರಲ್ಲ ಇದು.
ನೋಡಿ, ಈ ಸಮಾಧಿಗೂ ಮತ್ತು ಆ ಅಲ್ಲಿಂದ ಪ್ರೊಟೆಕ್ಟ್ ಮಾಡಿದಂಥ ಸಮಾಧಿಗೂ ಏನು ವ್ಯತ್ಯಾಸನೇ ಇಲ್ಲ. ಯಾಕಂದ್ರೆ ಇವು ತುಂಬಾ ಚೆನ್ನಾಗಿವೆ. ಆದ್ರೆ ಇವುಗಳನ್ನು ಪ್ರೊಟೆಕ್ಟ್ ಮಾಡದೇ ಇರೋ ಸಮಾಧಿಗಳಿಂದ ನೀವು ಒಳಭಾಗದಲ್ಲಿ ನೋಡಿ, ಡಿಯರು ಹಾಗೂ ಯಾರೋ ಅಂದ್ರೆ ಇಲ್ಲಿ ಯಾರು ಕೇರ್ ಮಾಡ್ತಾ ಇರ್ಬೋದು ಮುಂದೆ ಅಡುಗೆ ಮಾಡಿ ತಿಂತಿದ್ದಾರೆ. ಇಲ್ಲಿ ನಾವು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಯಾಕಂದ್ರೆ ಮಲತಾಯಿ ಧೋರಣೆ ಇವುಗಳಿಗೆ ಯಾಕೆ, ಅವುಗಳಿಗೆ ತಾಯಿಯ ಪ್ರೀತಿ ಯಾಕೆ ಅಂತ.
ಶಂಕರನಾರಾಯಣ ದೇವಸ್ಥಾನ ರಾಜನಕೋಳೂರಿನಲ್ಲಿರುವ ಮತ್ತೊಂದು ಐತಿಹಾಸಿಕ ದೇವಸ್ಥಾನ ಈ ಶಂಕರನಾರಾಯಣ ದೇವಸ್ಥಾನ. ಈ ದೇವಸ್ಥಾನ ರಾಜನಕೋಳೂರಿನಲ್ಲಿ ಸುಮಾರು ಒಂದು ಸಾವಿರ ತೊಂಬತ್ತೊಂದನೇ ಇಸ್ವಿಯಲ್ಲಿ ರಾಜ ವಿಕ್ರಮಾದಿತ್ಯನ ಆಳ್ವಿಕೆಗೆ ಸೇರಿತ್ತು ಎಂಬುದಕ್ಕೆ ಇಲ್ಲಿ ಸಿಗ್ತಕ್ಕಂಥ ಶಾಸನವೇ ಅದಕ್ಕೆ ಸಾಕ್ಷಿಯಾಗಿದೆ. ಈ ಶಂಕರನಾರಾಯಣ ದೇವಸ್ಥಾನದ ಗರ್ಭಗೃಹದಲ್ಲಿ ನಾರಾಯಣ ದೇವರ ವಿಗ್ರಹವಿದ್ದು, ಇದು ಇತ್ತೀಚೆಗೆ ಅಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ ಎಂದು ಸ್ಥಳೀಯರಿಂದ ತಿಳಿದು ಬರುತ್ತದೆ. ಮತ್ತು ಈ ದೇವಸ್ಥಾನದಲ್ಲಿ ಎರಡು ಶಾಸನಗಳು ಇದ್ದು, ಆ ಎರಡು ಶಾಸನಗಳಲ್ಲಿ ಆರನೇ ವಿಕ್ರಮಾದಿತ್ಯನ ರಾಣಿಯಾದಂಥ ಚಂದಲಾದೇವಿಯು ರಾಜನಕೋಳೂರಿನಲ್ಲಿದ್ದು, ಅವಳು ಇಲ್ಲಿರುವ ದೇವಸ್ಥಾನಕ್ಕೆ ಭೂಮಿಯನ್ನು ದಾನವಾಗಿ ಬಿಟ್ಟಂಥ ಶಾಸನ ಅಲ್ಲಿ ಇದೆ. ಹಾಗೂ ಇವೆಲ್ಲ ವಿಷಯಗಳನ್ನು ಮುಂದಿಟ್ಟುಕೊಂಡು ನೋಡಿದಾಗ ರಾಣಿ ಚಂದಲಾದೇವಿಯು ಆಳುತ್ತಿದ್ದಳು ಎಂಬುದು ಈ ತಿಳಿದು ಬರುತ್ತದೆ. ಅದಲ್ಲದೆ ಆರನೇ ವಿಕ್ರಮಾದಿತ್ಯನ ಮಡದಿಯಾದ ರಾಣಿ ಚಂದಲಾದೇವಿಯು ಆಡಳಿತದಲ್ಲಿ ತನ್ನ ಪಾತ್ರವನ್ನು ಹೇಗೆ ನಿಭಾಯಿಸಿದ್ದಳು ಎಂಬುದು ಈ ಶಾಸನಗಳಿಂದ ತಿಳಿದು ಬರುತ್ತದೆ.